ನೀವು ನೋಡ್ತಿರೋ ದೃಶ್ಯ ಹಂಪಿಯದು. ನಾನು ನಿಂತಿದ್ದೇನೆ ವಿಜಯನಗರದ ಹಳೆಯ ರಾಜಮಾರ್ಗದಲ್ಲಿ. ಈ ರಸ್ತೆಯ ದಡದ ದಡದ ಮೇಲೆ ಮಾರುಕಟ್ಟೆ ಇತ್ತು. ಇಲ್ಲಿ ಚಿನ್ನ, ಹತ್ತಿ, ಬಟ್ಟೆ, ತರಕಾರಿ ಎಲ್ಲವೂ ಮಾರಾಟವಾಗುತ್ತಿತ್ತು. ಮುಂದೆ ಕಾಣೋದು ದೊಡ್ಡ ಗೋಪುರ, ವಿರೂಪಾಕ್ಷ ದೇವಸ್ಥಾನ. ಈ ಕಲ್ಲಿನ ಸ್ತಂಭಗಳು ದೇವಾಲಯದ ಭಾಗ. ಅವು ಮೇಲೆ ಚಿತ್ರಗಳು ಕೆತ್ತಲಾಗಿದೆ, ಅವು ಕತೆ ಹೇಳುತ್ತವೆ. ವಿಜಯನಗರ ಬಹಳ ದೊಡ್ಡ ನಗರವಿತ್ತು. ಚೀನಾ, ಪರ್ಷಿಯಾ, ಪೋರ್ಟುಗಲ್ ದೇಶದ ಜನರು ಇಲ್ಲಿ ವ್ಯಾಪಾರಕ್ಕಾಗುತ್ತಿದ್ದರು. ಇಲ್ಲಿ ಸೈನ್ಯದ ತರಬೇತಿ ನಡೆಯುತ್ತಿತ್ತು. ನಗರವನ್ನು ಪ್ರಬಲ ಕೋಟೆಗೋಡೆಗಳು ರಕ್ಷಿಸುತ್ತಿದ್ದವು. ವಿಜಯನಗರದ ಶಕ್ತಿಯ ಸಂಕೇತವಾಗಿದ್ದವು ಇವು. ಈಗ ನೋಡ್ತಿದ್ದೀರಾ, ಅವಶೇಷ ಮಾತ್ರ ಉಳಿದಿವೆ. ಆದರೆ ಈ ಪ್ರತಿ ಕಲ್ಲು ತನ್ನ ಕಾಲದ ಮಹತ್ವವನ್ನ ಹೇಳುತ್ತಾ ನಿಂತಿದೆ. ಇದು ವಿಜಯನಗರ ಕೇವಲ ಶಿಲ್ಪವಲ್ಲ, ಇದು ನಮ್ಮ ಇತಿಹಾಸ, ನಮ್ಮ ಅಸ್ತಿತ್ವ. ಇಲ್ಲಿ ನಡೆಯುತ್ತಿದ್ದ ಜೀವನ, ಕಲೆ, ಧರ್ಮ ಎಲ್ಲವೂ ಬರುವ ತಲೆಮಾರಿಗೆ ಹೇಳಬೇಕಾದ ಕಥೆ.
ಹೀಗೆ ಇನ್ನಷ್ಟು ಇತಿಹಾಸದ ಪ್ರಯಾಣ ಬೇಕಂದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಚಾನಲ್ ಫಾಲೋ ಮಾಡ್ತೀರಿ.